ಕೆಲವೊಂದು ಜನರು ತಮ್ಮಲ್ಲಿ ಇತರರಿಗಿಂತಲೂ ವಿಶೇಷವಾದ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರ ನಡೆ, ನುಡಿ ಎಲ್ಲವೂ ದೇವರ ಅನುಭವವನ್ನು ನೀಡುತ್ತದೆ. ಅವರು ನಮ್ಮ ಸುತ್ತಮುತ್ತ ಓಡಾಡುತ್ತಿದ್ದರೆ ಅದೇನೋ ದೈವಿಕ ಶಕ್ತಿ ನಮ್ಮ ಸುತ್ತಮುತ್ತ ಓಡಾಡುತ್ತಿದೆ ಎನ್ನುವ ಅನುಭವವನ್ನು ನೀಡುತ್ತದೆ. ಇವರೇ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರಾಗಿರುತ್ತಾರೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವವರು ಹೇಗಿರುತ್ತಾರೆ ಗೊತ್ತಾ? ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವವರಲ್ಲಿ ಈ ಗುಣಗಳಿರುತ್ತದೆ. ಆಧ್ಯಾತ್ಮಿಕ ಶಕ್ತಿ ಎನ್ನುವುದು ಪ್ರತಿಯೊಬ್ಬ ವ್ಯಕ್ತಿಯ ಆಂತರಂಗದಲ್ಲೂ ಇರುವ ಶಕ್ತಿಯಾಗಿದೆ. ಆದರೆ ಅವುಗಳನ್ನು ಗುರುತಿಸುವುದು, ಅವುಗಳನ್ನು ಜಾಗೃತಗೊಳಿಸುವುದು ಆ ವ್ಯಕ್ತಿಗೆ ಸಂಬಂಧಿಸಿದ ವಿಚಾರವಾಗಿದೆ. ನಮ್ಮಲ್ಲಿನ ಆಧ್ಯಾತ್ಮಿಕ ಶಕ್ತಿಯು ನಮ್ಮ ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಯಾವ ವ್ಯಕ್ತಿಯಲ್ಲಿ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗಿರುತ್ತದೆಯೋ ಆ ವ್ಯಕ್ತಿ ಪ್ರಸ್ತುತ ದಿನಗಳಲ್ಲಿ ಆಗುವಂತಹ ವಿದ್ಯಮಾನಗಳ ಬಗ್ಗೆ ಮಾತ್ರವಲ್ಲ, ಭೂತ, ವರ್ತಮಾನ ಮತ್ತು ಭವಿಷ್ಯದ ಘಟನೆಗಳ ಬಗ್ಗೆ ಸೂಚನೆಯನ್ನು ಪಡೆದುಕೊಳ್ಳುತ್ತಾನೆ. ಎಲ್ಲಾ ರೀತಿಯ ಬದಲಾವಣೆಗಳು ಆತನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆಯ ಮೂಲಕ ಗೋಚರಿಸುತ್ತದೆ. ಒಂದು ವೇಳೆ ನಾವು ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿದ್ದರೆ ಯಾವೆಲ್ಲಾ ಸೂಚನೆಗಳು ನಮಗೆ ಸಿಗುತ್ತವೆ? ಒಂದು. ಇಂತಹ ಕನಸುಗಳು. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರು ಆಗಾಗ್ಗೆ ವಿಚಿತ್ರವಾದ ಕನಸುಗಳನ್ನು ಹೊಂದುತ್ತಾರೆ. ಇಂತಹ ಕನಸುಗಳು ನಮಗೆ ಅಸ್ಪಷ್ಟವಾದ ರೀತಿಯಲ್ಲಿ ಗೋಚರಿಸುತ್ತದೆ. ಆ ಕನಸು ನಮ್ಮ ಕಣ್ಮುಂದೆ ನಿಜವಾದಾಗ ಆ ಅನುಭವ ಅಥವಾ ನಾವು ಕನಸಿನಲ್ಲಿ ಕಂಡ ದೃಶ್ಯಗಳು ನಮಗೆ ನೆನಪಾಗುತ್ತದೆ. ಕೆಲವೊಮ್ಮೆ ನಾವು ಇಂತಹ ಕನಸುಗಳನ್ನು ಮರೆತರೆ, ಇನ್ನು ಕೆಲವೊಮ್ಮೆ ನೆನಪಿಟ್ಟುಕೊಂಡಿರುತ್ತೇವೆ. ಆದರೆ ಅವುಗಳ ನೈಜ ದೃಶ್ಯ ಕಣ್ಮುಂದೆ ಬಂದಾಗ ಆ ಕನಸು ಬಿದ್ದಿರುವ ಕಾರಣ ಅದು ನಮಗೆ ಏನನ್ನು ಹೇಳಲು ಬಯಸಿದೆ ಎನ್ನುವ ಉತ್ತರ ಸಿಗುತ್ತದೆ. ಎರಡು. ಸಹಾನುಭೂತಿ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರು ಅಪಾರವಾದ ಸಹಾನುಭೂತಿಯನ್ನು ಹೊಂದಿರುತ್ತಾರೆ. ಅವರಲ್ಲಿ ಇತರರಿಗೆ ಸಹಾಯ ಮಾಡುವ ಅನೋಭಾವ ಹೆಚ್ಚಾಗಿರುತ್ತದೆ. ಇರು ಇತರ ಬಗ್ಗೆ ಆಳವಾದ ಸಹಾನುಭೂತಿಯನ್ನು ಇಟ್ಟುಕೊಂಡಿರುತ್ತಾರೆ. ಕರುಣೆಯ ಭಾವನೆಯನ್ನು ಹೊಂದಿರುತ್ತಾರೆ. ಯಾರಿಗಾದರೂ ಕಿಂಚಿತ್ತು ನೋವಾದರೂ ಅವರ ಕಣ್ಣಲ್ಲಿ ನೀರು ಬರುವಂತಹ ಮನೋಭಾವವನ್ನು ಹೊಂದಿರುತ್ತಾರೆ. ಅವರ ಬಳಿ ಏನೇ ಕೇಳಿದರೂ ಸಹಾಯ ಮಾಡಬೇಕೆನ್ನುವ ಮನೋಭಾವವನ್ನು ಇಟ್ಟುಕೊಂಡಿರುತ್ತಾರೆ. ಮೂರು. ಪ್ರಕೃತಿಯೊಂದಿಗೆ ಸಂಪರ್ಕ. ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿರುವ ಜನರು ಪ್ರಕೃತಿಯೊಂದಿಗೂ ಸಂಬಂಧವನ್ನು ಹೊಂದಿರುತ್ತಾರೆ. ದಟ್ಟವಾದ ಗಿಡ, ಮರಗಳು, ಪರ್ವತಗಳು, ನೀರಿನ ಹರಿವುಗಳು ಇರುವ ಸ್ಥಳದಲ್ಲೇ ಇರಲು ಅವರು ಬಯಸುತ್ತಾರೆ. ಪ್ರಕೃತಿಯ ಮಧ್ಯದಲ್ಲಿ ಕುಳಿತು ಧ್ಯಾನವನ್ನು ಮಾಡಲು ಇಚ್ಛಿಸುತ್ತಾರೆ. ಪ್ರಕೃತಿಯಲ್ಲಿ ಒಂದಿಷ್ಟು ಸಮಯವನ್ನು ಕಳೆಯಲು ಅವರ ಮನಸ್ಸು ಬಯಸುತ್ತದೆ. ಪ್ರಾಣಿ, ಪಕ್ಷಿಗಳನ್ನು ಪ್ರೀತಿಸುತ್ತಾರೆ, ಅವುಗಳಿಗೆ ಸಹಾಯ ಮಾಡುತ್ತಾರೆ. ನಾಲ್ಕು. ಗುಣಪಡಿಸುವ ಕಲೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರು ವಿಶೇಷವಾದ ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅವರು ಅದ್ಭುತವಾದ ಕಲೆಯಾದ ರೇಖಿ ಶಾಸ್ತ್ರ, ಶಕ್ತಿ ಚಿಕಿತ್ಸೆ ಸೇರಿದಂತೆ ಇನ್ನಿತರ ಸಮಗ್ರ ಶಕ್ತಿಯ ಮೂಲಕ ಜನರ ರೋಗಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಗುಣಪಡಿಸುವಂತಹ ಕಲೆಯನ್ನು ಹೊಂದಿರುತ್ತಾರೆ. ಅವರಲ್ಲಿನ ದೈವಿಕ ಅಥವಾ ಆಧ್ಯಾತ್ಮಿಕ ಶಕ್ತಿಯು ಇಂತಹ ಅದ್ಭುತವಾದ ಕಲೆಯನ್ನು ಅವರಲ್ಲಿ ತುಂಬುತ್ತದೆ. ಐದು. ಸೂಕ್ಷ್ಮವಾದ ಶಕ್ತಿ.
ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯು ಆಗಾಗ್ಗೆ ಯಾವುದೋ ಒಂದು ಸೂಕ್ಷ್ಮ ಶಕ್ತಿ ತನ್ನಲ್ಲಿ ಅಡಗಿರುವಂತಹ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ. ಅಂಥವರು ತಮ್ಮ ಸುತ್ತಮುತ್ತಲಿನ ಜನರ, ಸ್ಥಳದ ಮತ್ತು ಪರಿಸರದ ಶಕ್ತಿಯೊಂದಿಗೆ ತುಂಬಾನೇ ಸಂವೇದನಾಶೀಲರಾಗಿರುತ್ತಾರೆ. ಇಂತಹ ಶಕ್ತಿಯು ನಮ್ಮಲ್ಲಿ ಸೂಕ್ಷ್ಮವಾದ ಸಂವೇದನೆಗಳನ್ನು ಸೃಷ್ಟಿಸುತ್ತದೆ. ಇಂತಹ ಅನುಭವ ಎಲ್ಲರಲ್ಲೂ ಆಗುವುದಿಲ್ಲ. ಕೆಲವೊಂದು ವಿಶೇಷವಾದ ವ್ಯಕ್ತಿಗಳಲ್ಲಿ ಮಾತ್ರ ಈ ಅನುಭವವಾಗುತ್ತಿರುತ್ತದೆ.